ಕಡೆಗೂ ಆ ಸಮಯ ಬಂದೇ ಬಿಟ್ಟಿದೆ. ಯಾವ ಸಮಯ ಹತ್ತಿರ ಬರಬಾರ್ದು ಅಂತ ಸಿದ್ದರಾಮಯ್ಯನವರು ದೂರ ದೂರ ಓಡ್ತಿದ್ರೋ ಆ ಸಮಯ ಅವರ ಹತ್ರ ಬಂದು ಬಿಟ್ಟಿದೆ. ಯಾವ ಪ್ರಸ್ತಾಪವನ್ನ ಹೈಕಮಾಂಡ್ ತಮ್ಮ ಮುಂದೆ ಇಡಬಾರ್ದು ಅಂತ ಸಿದ್ದರಾಮಯ್ಯನವರು ಆಲೋಚನೆ ಮಾಡಿದ್ರು, ಅದೇ ಶಾಕಿಂಗ್ ಪ್ರಸ್ತಾವವನ್ನ ಹೈಕಮಾಂಡ್ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿದೆ. ನೋಡಿ, ರಾಜೀನಾಮೆ ಅಷ್ಟೇ ಅಲ್ಲ, ರಾಜೀನಾಮೆ ಯಾವ ಕಾರಣಕ್ಕೆ ಕೊಡಬೇಕು ಅಂತ. ರಾಜೀನಾಮೆ ಕೊಡಬೇಕು ಅನ್ನೋದಷ್ಟೇ ಆಗಿದ್ದಿದ್ರೆ ಬಹುಶಃ ಸಿದ್ದರಾಮಯ್ಯನವರು ಯಾವ ರೀತಿ ಅದನ್ನ ತಪ್ಪಿಸ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ರೆಡಿಯಾಗಿದ್ರು. ಆದ್ರೆ ಹೈಕಮಾಂಡ್ ಏನ್ ಮಾಡ್ತಾ ಇದೆ, ರೀಸನಿಂಗ್, ಕಾರಣಗಳು ಪಟ್ಟಿಯನ್ನ ಮುಂದಿಟ್ಟಿದೆ. ಏನೇನು ಕಾರಣಗಳನ್ನ ಹೈಕಮಾಂಡ್ ಈಗ ಸಿದ್ದರಾಮಯ್ಯನವ್ರ ಮುಂದೆ ಇಟ್ಟಿದೆ, ಸಿದ್ದರಾಮಯ್ಯನವ್ರನ್ನ ಯಾವ ರೀತಿ ಮನವೊಲಿಸ್ಲಿಕ್ಕೆ ರೆಡಿ ಆಗಿದೆ, ಸಿದ್ದರಾಮಯ್ಯನವರು ಈ ಕಾರಣಗಳನ್ನ ಒಪ್ತಾರಾ, ರಾಜೀನಾಮೆ ಕೊಡ್ತಾರಾ, ಯಾವ ಹಾದಿಯನ್ನ ಹೈಕಮಾಂಡ್ ಅನುಸರಿಸ್ತಾ ಇದೆ. ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ, ಯಾವಾಗ ಕೊಡ್ತಾರೆ, ಏನ್ ಮಾಡುತ್ತೆ ಹೈಕಮಾಂಡ್, ಬಹಳಷ್ಟು ಜನ ಚರ್ಚೆ ಮಾಡ್ತಾ ಇದ್ದಂತ ಪ್ರಶ್ನೆ ಇದು. ಈಗ ಆ ಸಮಯ ಬಂದಿದೆ. ಕಾಂಗ್ರೆಸ್ ಹೈಕಮಾಂಡ್ ಬಹಳ ಗಂಭೀರವಾಗಿ ಸಿದ್ದರಾಮಯ್ಯನವರ ಜೊತೆ ಚರ್ಚೆಯನ್ನ ನಡೆಸಿದೆ. ಮೂಡಾ ಕೇಸ್ ಯಾವಾಗ ಇಡಿಗೆ ಹೋಯ್ತು, ಇಡಿ FIRನ ದಾಖಲಿಸ್ಕೊಳ್ತು, ಆಗ್ಲೇ ಬಂತು ಬುಡಕ್ಕೆ. ಅದರಲ್ಲೂ ಈಗ ಅದರ ಬೆನ್ನಿಗೆ ಏನಾಯ್ತು, ಬೈರತಿ ಸುರೇಶ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಸಚಿವ, ಅವ್ರನ್ನ ಈಗಾಗಲೇ ವಿಚಾರಣೆಗೆ ಬನ್ನಿ ಅಂತ ನೋಟಿಸನ್ನ ಇಶ್ಯೂ ಮಾಡಿದೆ. ಬೈರತಿ ಸುರೇಶ್ ಅವರಿಗೆ ನೋಟಿಸ್ ಇಶ್ಯೂ ಆಯ್ತು ಅಂದ್ರೆ ಅದು ಸಿದ್ದರಾಮಯ್ಯನವ್ರ ಬುಡಕ್ ಬಂತು ಅಂತಾನೆ ಅರ್ಥ. ಇದನ್ನ ಅರ್ಥ ಮಾಡ್ಕೊಂಡೆ ಈಗ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಮುಂದೆ ಒಂದು ಶಾಕಿಂಗ್ ಪ್ರಪೋಸಲ್ನ ಮುಂದಿಟ್ಟಿದೆ. ಸುಮ್ಮನೆ ಪ್ರಪೋಸಲ್ ಇಟ್ಟಿಲ್ಲ, ರೀಸನಿಂಗ್ ಕೊಟ್ಟಿದೆ, ಕಾರಣಗಳನ್ನ ಪಟ್ಟಿ ಮಾಡಿದೆ. ಏನೇನು ಕಾರಣಗಳು ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯನವ್ರನ್ನ ಏಕಾಏಕಿ ರಾತ್ರೋರಾತ್ರಿ CM ಪಟ್ಟದಿಂದ ಕೆಳಗಿಳಿಸ್ಲಿಕ್ಕೆ ಆಗಲ್ಲ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಚೆನ್ನಾಗಿಯೇ ಗೊತ್ತಿದೆ. ಹೀಗಾಗಿ ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸ್ಬೇಕು ಅಂದ್ರೆ ಕನ್ವಿನ್ಸ್ ಮಾಡಬೇಕು. ಹೇಗೆ ಕನ್ವಿನ್ಸ್ ಮಾಡೋದು? ಹಾಗೆ ಕನ್ವಿನ್ಸ್ ಮಾಡುವ ಸಲುವಾಗಿಯೇ ನೋಡಿ, ಈಗ 15, 16ನೇ ತಾರೀಕು KC Venugopal, AICCಯ general secretary organisation, so ಅವ್ರು ಬರ್ತಾ ಇದ್ದಾರೆ ಕರ್ನಾಟಕಕ್ಕೆ. ಅವ್ರು ಬರ್ತಾ ಇರೋ ಉದ್ದೇಶವೇ ಸಿದ್ದರಾಮಯ್ಯನವ್ರನ್ನ ಮನವೊಲಿಸೋದು ಹಾಗೂ ಈ ಕಾರಣಗಳ ಪಟ್ಟಿಯನ್ನ ಮುಂದಿಡೋದು. ಏನು ಕಾರಣಗಳು? ನಂಬರ್ 1 ನೋಡಿ, ಇಡಿ ಕೇಸನ್ನ ದಾಖಲಿಸಿಕೊಂಡಿದೆ ಅಂದ್ರೆ ಅದರ ಅರ್ಥ ನೋಡಿ, ಈಗಾಗಲೇ ಸೋರೆನ್ ಪ್ರಕರಣ ಆಗಿರ್ಬೋದು, ಕೇಜ್ರಿವಾಲ್ ಪ್ರಕರಣ ಆಗಿರ್ಬೋದು, ಯಾವ ರೀತಿ ಇಡಿ ತನ್ನ ಮಾಡಸ್ ಆಪರೆಂಡಿಯನ್ನ ಮಾಡಿದೆ ಅನ್ನೋದು ಪ್ರತಿಯೊಬ್ಬರು ಕೂಡ ನೋಡಿದ್ದಾರೆ. ಅದು ಮೊದಲು ನೋಟಿಸ್ ಕೊಡುತ್ತೆ, ಸಮನ್ ಮಾಡುತ್ತೆ, ಆಮೇಲೆ ಸಮನ್ ಮೇಲೆ ಸಮನ್ಗಳು ಬರುತ್ತೆ, ಕಡೆಗೆ ಅರೆಸ್ಟ್ ಮಾಡುತ್ತೆ, ಕಡೆಗೆ ಜೈಲಿಗೆ ಕಳಿಸೋದು, ಹೀಗೆ ನಡ್ಕೊಂಡು ಬಂದಿದೆ. ಸೊ ಈ ಪ್ರಕರಣದಲ್ಲೂ ಇಡಿ ಅದೇ ಮಾರ್ಗವನ್ನು ಅನುಸರಿಸಬಹುದು. ಹೀಗಾಗಿ ಸಿದ್ದರಾಮಯ್ಯನವರೇ, ನೀವೊಬ್ಬ ವರ್ಚಸ್ವಿ ನಾಯಕ, ನೀವು ವರ್ಚಸ್ವಿ ಅಹಿಂದ ನಾಯಕ, ನೀವು ಈ ರೀತಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ರಾಜೀನಾಮೆ ಕೊಡೋ ರೀತಿ ಆಗಬಾರ್ದು. ಹೀಗಾಗಿ ಈಗಲೇ ಮೊದಲೇ ನೈತಿಕ ನೆಲೆಗಟ್ಟಿನಲ್ಲಿ ತಾವು ರಾಜೀನಾಮೆ ಕೊಟ್ರಿ ಅಂತ ಆಗ್ಲಿ. ಹೀಗಾಗಿ ಮೊದಲು ರಾಜೀನಾಮೆಯನ್ನು ಕೊಡಿ, ಆಮೇಲೆ ನೀವು ಕಾನೂನಾತ್ಮಕವಾಗಿ ಎದುರಿಸಿ, ನಾವು ನಿಮ್ಮ ಜೊತೆ ನಿಲ್ತೀವಿ, ಪಕ್ಷ ನಿಮ್ಮ ಜೊತೆ ನಿಲ್ಲುತ್ತೆ. ಆದರೆ ಈಗ ಆನ್ ಮಾರಲ್ ಗ್ರೌಂಡ್ಸ್ ನೀವು ರಾಜೀನಾಮೆ ಕೊಟ್ರಿ ಅನ್ನುವಂಥ ಮೆಸೇಜ್ ಹೋಗ್ಲಿ. ಹೇಗಿದ್ರು ರಾಜೀನಾಮೆ ಇವತ್ತಲ್ಲ ನಾಳೆ ಕೊಡಲೇಬೇಕಾಗುತ್ತೆ. FIR ಆದ್ರೂ ನಿಮ್ಮ ಜೊತೆ ನಾವು ನಿಂತಿದ್ದೀವಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ್ಲೂ ಪಕ್ಷ ನಿಮ್ಮ ಜೊತೆ ನಿಂತಿದೆ, ಹೈಕೋರ್ಟ್ ತೀರ್ಪು ಬಂದಾಗಲೂ ನಿಮ್ಮ ಜೊತೆ ನಿಂತಿದ್ದೀವಿ, ಜನಪ್ರತಿನಿಧಿಗಳ ನ್ಯಾಯಾಲಯದ ತೀರ್ಪು ಬಂದಾಗಲೂ ನಿಮ್ಮ ಜೊತೆ ನಿಂತಿದ್ದೀವಿ. ಆದರೆ ಈಗ ನೀವು ನಮಗೆ ಸಹಕಾರವನ್ನು ಕೊಡಿ, ಅವಮಾನಿತರಾಗಿ ನೀವು ಪಟ್ಟದಿಂದ ಕೆಳಗಿಳಿಯಬಾರದು ಅನ್ನೋದು ಹೈಕಮಾಂಡ್ನ ಅಭಿಪ್ರಾಯ. ಇದು ರೀಸನ್ ನಂಬರ್ 1. ಸ್ವತಃ KC Venugopal ಅವರೇ ಇದನ್ನು ಹೇಳೋ ಸಲುವಾಗಿ ಬರ್ತಾ ಇದ್ದಾರೆ, ಆಯ್ತಾ? ಇನ್ನು ಕಾರಣ ನಂಬರ್ 2 ನೋಡಿ, ಮಹಾರಾಷ್ಟ್ರದ ಚುನಾವಣೆ ಬರ್ತಾ ಇದೆ. ಕರ್ನಾಟಕದ ನೆರೆಯ ರಾಜ್ಯ ಮಹಾರಾಷ್ಟ್ರ. ಇಲ್ಲಿನ ಬೆಳವಣಿಗೆಗಳು ಮಹಾರಾಷ್ಟ್ರದಲ್ಲಿ ನೇರವಾಗಿ ಇಂಪ್ಯಾಕ್ಟ್ ಆಗುತ್ತೆ, ಚುನಾವಣೆಯ ವಿಷಯವಾಗಿ ಚರ್ಚೆ ಆಗುತ್ತೆ. ಈಗಾಗಲೇ ಹರಿಯಾಣದ ಚುನಾವಣೆಯಲ್ಲಿ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕರ್ನಾಟಕದ ಮೂಡಾ ಕೇಸನ್ನ ಪ್ರಸ್ತಾಪಿಸಿದ್ದಾರೆ, ಕಾಂಗ್ರೆಸ್ನ ವಿರುದ್ಧ ಅಪಪ್ರಚಾರಕ್ಕೆ ಬಳಸಿಕೊಂಡಿದ್ದಾರೆ. ಹೀಗಿರುವಾಗ ಮಹಾರಾಷ್ಟ್ರದಲ್ಲಿ ಬಿಡ್ತಾರ? ಮಹಾರಾಷ್ಟ್ರದಲ್ಲೂ ಕೂಡ ಇದನ್ನ ಇಶ್ಯೂ ಮಾಡ್ಕೋತಾರೆ. ಇದರಿಂದ ಚುನಾವಣೆಯ ಮೇಲೆ ನೇರ ಪರಿಣಾಮ ಬೀರುತ್ತೆ, ಕಾಂಗ್ರೆಸ್ಗೆ ಅಲ್ಲಿ ಡ್ಯಾಮೇಜ್ ಆಗುತ್ತೆ. ಈ ಬಾರಿ ಮಹಾರಾಷ್ಟ್ರದಲ್ಲಿ ನಮಗೊಂದು ಒಳ್ಳೆ ಅವಕಾಶ ಇದೆ, ಅದನ್ನ ಸ್ವತಃ ನಾವೇ ಕಳೆದುಕೊಳ್ತೇವೆ, ಸ್ವಯಂಕೃತ ಅಪರಾಧದಂತಾಗುತ್ತೆ. ಹೀಗಾಗಿ ನೀವು ರಾಜೀನಾಮೆಯನ್ನು ಕೊಟ್ಟಿದ್ದೇ ಆದರೆ ಆಗ ಅವರು ಯಾವುದೇ ಕಾರಣಕ್ಕೂ ಮೂಡಾ ಕೇಸನ್ನ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಬಳಸಿಕೊಂಡ್ರು ನಮ್ಮ ಹತ್ರ ಉತ್ತರ ಇರುತ್ತೆ, ನಾವು ರಾಜೀನಾಮೆಯನ್ನು ಪಡೆದಿದ್ದೇವೆ ಅನ್ನುವಂಥ ಉತ್ತರ ಇರುತ್ತೆ. ಹೀಗಾಗಿ ಪಕ್ಷದ ಹಿತದೃಷ್ಟಿಯಿಂದ ತಾವು ರಾಜೀನಾಮೆಯನ್ನು ಕೊಡಿ ಅಂತ ಸ್ವತಃ KC Venugopal ಹೇಳಲಿಕ್ಕೆ ಬರ್ತಾ ಇದ್ದಾರೆ. ಆ ರೀತಿ ಕನ್ವಿನ್ಸ್ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಮಹಾರಾಷ್ಟ್ರ ಚುನಾವಣೆ ಒಂದು ಸಂದರ್ಭ. ಈಗ ಸಹಜವಾಗಿ ಚುನಾವಣೆಯ ಮೇಲಾಗುವ ಪರಿಣಾಮವನ್ನು ಲೆಕ್ಕ ಹಾಕಂಡೇ ರಾಜಕೀಯ ಬೆಳವಣಿಗೆಗಳು ಕೂಡ ಘಟಿಸುತ್ತೆ. ಈಗ ಕೂಡ ಆಗ್ತಿರೋದು ಅದೇ. ಇನ್ನು ಕಾರಣ ನಂಬರ್ 3, ನೀವು ರಾಜೀನಾಮೆ ಕೊಟ್ಟ ನಂತರ ಕಾನೂನಾತ್ಮಕವಾಗಿ ನೀವು ಹೋರಾಟವನ್ನು ಮಾಡಿ, ಪಕ್ಷ ಸರ್ಕಾರ ನಿಮ್ಮ ಜೊತೆ ಗಟ್ಟಿಯಾಗಿ ನಿಲ್ಲುತ್ತೆ. ನೀವು ಯಾವೆಲ್ಲ ಹೋರಾಟವನ್ನ ಮಾಡ್ತಿರೋ, ಅದು ರಾಜಕೀಯವಾಗಿ ಹೋರಾಟ ಮಾಡಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ, ಆ ಎಲ್ಲ ಹೋರಾಟಕ್ಕೂ ಪಕ್ಷ ಸರ್ಕಾರ ಸಂಪೂರ್ಣವಾದ ಬೆಂಬಲವನ್ನು ನಿಮಗೆ ಕೊಡುತ್ತೆ.
ನೀವು ರಾಜೀನಾಮೆ ಕೊಟ್ಟ ನಂತರ ನಿಮ್ಮನ್ನೇನು ನಾವು ಕೈ ಬಿಟ್ಬಿಡ್ತೀವಿ ಅಂತ ಅಲ್ಲ, ನಿಮ್ಮ ಸೇವೆ ಮುಂದೆಯೂ ಕೂಡ ಪಕ್ಷಕ್ಕೆ, ಸರ್ಕಾರಕ್ಕೆ ಬೇಕು. ಈಗ ಈ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷಕ್ಕೆ ನೀವು ಸಹಕಾರವನ್ನು ಕೊಡಿ ಅನ್ನುವಂಥ ಪ್ರಪೋಸಲ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಮುಂದೆ ಇಡಲಿಕ್ಕೆ ರೆಡಿಯಾಗಿದೆ. ಹಾಗೆ ನಾಲ್ಕನೇ ವಿಚಾರ ಅವ್ರು ಹೇಳ್ತಾ ಇರುವಂಥದ್ದು ನೋಡಿ, ಪಕ್ಷಕ್ಕೂ ಮುಜುಗರ ಆಗಬಾರ್ದು, ನಿಮಗೂ ಮುಜುಗರ ಆಗಬಾರ್ದು, ಪಕ್ಷಕ್ಕೂ ಡ್ಯಾಮೇಜ್ ಆಗಬಾರ್ದು, ನಿಮಗೂ ಡ್ಯಾಮೇಜ್ ಆಗಬಾರ್ದು. ಹಾಗಾಗಬಾರ್ದು ಅಂದರೆ ಈಗ ರಾಜೀನಾಮೆ ಒಂದೇ ಮಾರ್ಗ. ಈ ಹಂತದಲ್ಲಿ ನೀವು ರಾಜೀನಾಮೆ ಕೊಡದೆ ಹೋದರೆ ನಾಳೆ ಇಡಿ ರೇಡ್ ಮಾಡಿದ್ಮೇಲೆ, ಇಡಿ ಅರೆಸ್ಟ್ ಮಾಡಿದ್ಮೇಲೆ, ಜೈಲಿಗೆ ಹೋದ ಮೇಲೆ ರಾಜೀನಾಮೆ ಕೊಡುವಂಥ ಸಂದರ್ಭ ಬಂದದ್ದೇ ಆದರೆ ಅದರಿಂದ ಪಕ್ಷಕ್ಕೂ ಡ್ಯಾಮೇಜು, ನಿಮಗೂ ಡ್ಯಾಮೇಜು. ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬರಬಹುದಾದಂತಹ ಅವಕಾಶವನ್ನು ಕೂಡ ಮಹಾರಾಷ್ಟ್ರದಲ್ಲಿ ಕಳ್ಕೊಂಡಿರ್ತೀವಿ. ಈ ಕಡೆ ನೀವು ಕೂಡ ಪಕ್ಷ ಗೆಲ್ಲಿಕ್ಕೆ ಸಹಕಾರ ಕೊಡಬಹುದಾದಂಥ ಅವಕಾಶವನ್ನು ಕೂಡ ಕಳೆದುಕೊಂಡಿರ್ತೀರಿ. ಹಾಗಾಗೋದು ಬೇಡ. ಇಬ್ಬರು ಕೂಡ ವಿನ್ ವಿನ್ ಸಿಚುಯೇಷನ್ ಇರೋಣ, ನೀವು ಮತ್ತು ಪಕ್ಷ. ಇದರಿಂದ ಇಬ್ಬರ ಹಿತಕ್ಕೂ ಕೂಡ ಒಳಿತು ಅಂತ ಹೇಳಿ ಕನ್ವಿನ್ಸ್ ಮಾಡಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿಯವರ ನಿರ್ದೇಶನದ ಮೇರೆಗೆ ಸ್ವತಃ ವೇಣುಗೋಪಾಲ್ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ ನೋಡಿ, ಮತ್ತು ಕೆಲವು ಆಫರ್ಗಳನ್ನ ಅವ್ರ ಮುಂದೆ ಕೊಡ್ತಾ ಇದ್ದಾರೆ. ಏನು, ಒಂದು ವೇಳೆ ಈಗ ನೀವು ರಾಜೀನಾಮೆ ಕೊಟ್ಟಿದ್ದೇ ಆದರೆ ಪಕ್ಷ, ಸರ್ಕಾರ ಮುಂದೆ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಾಗ, ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ನಿಮ್ಮ ಅಭಿಪ್ರಾಯ, ನಿಲುವು ಅದನ್ನು ಪರಿಗಣಿಸ್ತೇವೆ, ಅದನ್ನು ಆಧರಿಸಿಯೇ ತೀರ್ಮಾನ ಮಾಡ್ತೇವೆ, ನಿಮ್ಮನ್ನು ನಿರ್ಲಕ್ಷ್ಯ ಮಾಡೋದಿಲ್ಲ, ನಿಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಇರುತ್ತೆ, ನಿಮ್ಮ ಅಭಿಪ್ರಾಯದಂತೆ ತೀರ್ಮಾನಗಳಾಗುತ್ತೆ. ಹೀಗಾಗಿ ನೀವು ಪಕ್ಷ ಹಾಗೂ ಸರ್ಕಾರದಿಂದ ಎಲ್ಲೋ ದೂರ ಆಗ್ತೀರಿ, ಐಸೋಲೇಟ್ ಆಗ್ತೀರಿ ಅನ್ನುವಂಥ ಭಾವನೆ ಬೇಡ. ರಾಜೀನಾಮೆ ಕೊಟ್ಟು ಸಹಕರಿಸಿ, ನಿಮ್ಮ ಜೊತೆ ಪಕ್ಷ ಹಾಗೂ ಸರ್ಕಾರ ಗಟ್ಟಿಯಾಗಿ ನಿಲ್ಲುತ್ತೆ. ಈ ಒಂದು ಆಫರ್ನ ಕೂಡ ಹೈಕಮಾಂಡ್ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಮತ್ತೆ ಹಾಗಾದರೆ ಮುಂದಿನ ಮುಖ್ಯಮಂತ್ರಿ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಅದಕ್ಕೂ ಕೂಡ ಅವರು ಉತ್ತರ ಕಂಡುಕೊಂಡೇ ಬಂದಿದ್ದಾರೆ. ಏನಂತ ಹೇಳಲಿಕ್ಕೆ ರೆಡಿಯಾಗಿದ್ದಾರೆ ನೋಡಿ, ಈಗ ಸದ್ಯಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿ ಒಬ್ಬರನ್ನ ಮುಖ್ಯಮಂತ್ರಿಯಾಗಿ ಕೂರಿಸುತ್ತೆ. ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನ ಈಗ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇದು ತಾತ್ಕಾಲಿಕ. ನೋಡೋಣ, ಈ ನಡುವೆ ಚುನಾವಣೆಯೂ ಮುಗಿಯುತ್ತೆ, ಜೊತೆಗೆ ನೀವು ಕೂಡ ಈ ಒಂದು ಅಗ್ನಿ ಪರೀಕ್ಷೆಯನ್ನ ಗೆದ್ದು ಬರುವ ವಿಶ್ವಾಸ ಇದೆ. ಅದಾದ ನಂತರ ತೀರ್ಮಾನ ಮಾಡೋಣ. ನೆಕ್ಸ್ಟು ಯಾರನ್ನಾದ್ರೂ ಬೇರೆಯವ್ರನ್ನ ಕೂರಿಸ್ಬೇಕು ಅಥವಾ ನೀವೇ ಮತ್ತೆ ಬರ್ಬೋದು, ಏನಾಗ್ಬೋದು ಅನ್ನೋದನ್ನ ಆನಂತರ ನಿರ್ಣಯ ಮಾಡೋಣ. ಆದರೆ ಈಗ ಪಕ್ಷ, ಹೈಕಮಾಂಡ್ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೋ ಅವರಿಗೆ ನೀವು ಸಹಕಾರವನ್ನು ಕೊಡಿ. ಈ ಪ್ರಪೋಸಲ್ನ ಕೂಡ ಹೈಕಮಾಂಡ್ ಮುಂದಿಡ್ಲಿಕ್ಕೆ ರೆಡಿ ಆಗಿದೆ. ಇದನ್ನು ಸಿದ್ದರಾಮಯ್ಯನವರು ಒಪ್ತಾರಾ? ಬಹುಶಃ ಇದನ್ನು ಅಷ್ಟು ಸುಲಭವಾಗಿ ಒಪ್ಲಿಕ್ಕಿಲ್ಲ. ಬೇಸಿಕಲಿ ಅವ್ರು ರಾಜೀನಾಮೆ ಕೊಡಲಿಕ್ಕೆ ಏಕಾಏಕಿ ಒಪ್ಲಿಕ್ಕಿಲ್ಲ. ಬಟ್ ಇಂತಹ ಪ್ರಪೋಸಲ್ಗಳನ್ನ ಅವರು ಒಪ್ಪದೇ ಇರ್ಬೋದು. ಆದರೆ ಹೈಕಮಾಂಡ್ ತನ್ನ ನಿಲುವು ಏನು, ನಿರ್ಣಯ ಏನು ಅನ್ನೋದನ್ನ ಹೇಳುವ ಸಲುವಾಗಿ, ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡೋ ಸಲುವಾಗಿ ಈ ಎಲ್ಲ ರೀಸನಿಂಗ್ನ ತಿಳ್ಕೊಂಡು ಬರ್ತಾ ಇದೆ. ಅಂದ್ರೆ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರ ಮನವೊಲಿಸಬೇಕು, ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವರನ್ನ ಒಪ್ಪಿಸ್ಬೇಕು. ಆ ಹೊಣೆಗಾರಿಕೆ ಈಗ KC Venugopal ಅವರ ಹೆಗಲ ಮೇಲೆ ಬಂದಿದೆ. KC Venugopal ಹಾಗೂ ಸಿದ್ದರಾಮಯ್ಯನವರ ನಡುವೆ ಒಂದು ಒಳ್ಳೆ ಬಾಂಧವ್ಯ ಇದೆ. ಅದೇ ಕಾರಣಕ್ಕಾಗಿ ವೇಣುಗೋಪಾಲ್ ಅವ್ರನ್ನ ಕಳಿಸ್ತಾ ಇರೋದು ಈ ಕೆಲಸ ಮಾಡಲಿಕ್ಕೆ. ನೋಡಿ, ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಯಾರ್ದಾದ್ರೂ ಮಾತು ಕೇಳ್ತಾರೆ ಅಂದ್ರೆ ಅದು ಇಬ್ಬರ ಮಾತು ಮಾತ್ರ. ನೋಡಿ, ಅವ್ರು ಸೋನಿಯಾ ಗಾಂಧಿ ಅವ್ರು ಹೇಳಿದ್ರು ಕೇಳಲ್ಲ, ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ರು ಕೇಳಲ್ಲ, ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳಿದ್ರು ಕೇಳಲ್ಲ, ಬೇರೆ ಯಾರು ಹೇಳಿದ್ರು ಕೇಳಲ್ಲ. ಆದರೆ ರಾಹುಲ್ ಗಾಂಧಿ ಹೇಳಿದರೆ ಹಾಗೂ KC Venugopal ಹೇಳಿದ್ರೆ ಸಿದ್ದರಾಮಯ್ಯವರು ಒಪ್ಪೋ ಸಾಧ್ಯತೆ ಇರುತ್ತೆ. ವೇಣುಗೋಪಾಲ್ ಅವರಿಗಾದ್ರೂ ಇವರೇ ಹೇಳ್ಬೋದು ಹಾಗಲ್ಲ ಹೀಗೆ ಅಂತಲಿ, ಬಟ್ ರಾಹುಲ್ ಗಾಂಧಿ ಅವ್ರು ಏನಾದರೂ ಹೇಳಿದ್ರೆ ಸಿದ್ದರಾಮಯ್ಯವರು ಒಪ್ಪಲೇಬೇಕಾಗುತ್ತೆ, ಅವರು ಒಪ್ಪೇ ಒಪ್ತಾರೆ. ಆ ರೀತಿ ಇದೆ ಅವ್ರ ನಡುವಿನ ರ್ಯಾಪು. ಹೀಗಾಗಿ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಸಿದ್ದರಾಮಯ್ಯವ್ರಿಗೆ ನೇರವಾಗಿ ಹೇಳಲಿಕ್ಕೆ ಮನಸ್ಸಿಲ್ಲ. ವೇಣುಗೋಪಾಲ್ ಅವ್ರನ್ನ ಕಳಿಸಿದ್ದಾರೆ. ವೇಣುಗೋಪಾಲ್ ಅವ್ರನ್ನ ಕಳಿಸಿದ್ದಾರೆ ಅಂದ್ರೆ ಅಲ್ಲಿ ರಾಹುಲ್ ಗಾಂಧಿ ಅವರ ಮೆಸೇಜ್ ಬರ್ತಾ ಇದೆ ಅಂತಾನೆ ಅರ್ಥ. ಸೊ ಅದೇ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯವರು ಕೂಡ ನೋಡಿ, ಅದಕ್ಕೆ ಅಲ್ವಾ ಅವ್ರು ಹೇಳೋದು ಏನಂತ ಹೇಳಿದ್ರು, ಇನ್ನು ಒಂದು ವರ್ಷ ಆದ್ರೂ ನನಗೆ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ ಅಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಗೊತ್ತಾಗಿದೆ, ರಾಜೀನಾಮೆ ಕೇಳೇ ಕೇಳ್ತಾರೆ ಅಂತಲೇ ಅವ್ರಿಗೆ ಅರ್ಥ ಆಗಿದೆ. ಕನಿಷ್ಠ ಇನ್ನು ಒಂದು ವರ್ಷ CM ಆಗಿರ್ಬೇಕು ಅನ್ನೋದು ಅವ್ರ ತಲೆಯಲ್ಲಿದೆ. 5 ವರ್ಷ ಅಂತೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅನ್ನೋದು ಅವ್ರಿಗೆ ಈಗ ಅರ್ಥ ಆಗೋಗ್ಬಿಟ್ಟಿದೆ. ಸೊ ಇನ್ನೊಂದು ವರ್ಷವನ್ನ ಅವರು ಟೈಮ್ ಬೈ ಮಾಡ್ಲಿಕ್ಕೆ ಅವ್ರ ಪ್ರಯತ್ನವನ್ನ ಮಾಡ್ತಾರೆ. ಹೈಕಮಾಂಡ್ ಈ ಎಲ್ಲ ಪ್ರಪೋಸಲ್ ಮುಂದಿಡುತ್ತೆ, ಬಟ್ ಸಿದ್ದರಾಮಯ್ಯನವರು ಕೂಡ ಅದಕ್ಕೆ ಉತ್ತರವಾಗಿ ಹಾಗಲ್ಲ ಹೀಗೆ, ನನಗೆ ಇನ್ನೊಂದು ಸ್ವಲ್ಪ ಅವಕಾಶ ಕೊಡಿ ನೋಡೋಣ ಅಂತ ಅನಿವಾರ್ಯತೆ ಬಂದಾಗ ಬೇಕಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ಈಗಲೇ ರಾಜೀನಾಮೆ ಪಡಿಬೇಡಿ, ಬಹುಶಃ ಅಂತಹ ಸಂದರ್ಭ ಬರಲಿಕ್ಕಿಲ್ಲ, ಈ ರೀತಿಯೆಲ್ಲ ವಾದವನ್ನು ಅವರು ಮಾಡ್ಬೋದು. ಬಟ್ ಅಂತಿಮವಾಗಿ ಏನಾಗುತ್ತೆ, ಕಟ್ಟ ಕಡೆಗೆ ಏನಾಗುತ್ತೆ? ಸಿದ್ದರಾಮಯ್ಯವರು ರಾಜೀನಾಮೆ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಪ್ರಶ್ನೆ ಇರೋದಿಷ್ಟೇ, ಯಾವಾಗ ಅನ್ನೋದು. ಈವಾಗ್ಲ 15, 16ಕ್ಕೆ ವೇಣುಗೋಪಾಲ್ ಅವರು ಬಂದಾಗ್ಲ, ಅಥವಾ ವೇಣುಗೋಪಾಲ್ ಅವರು ಬಂದು ಹೋದ ನಂತರ ಒಂದು ದಿನಾಂಕವನ್ನು ನಿಶ್ಚಯ ಮಾಡಿ ಆಗ ಕೊಡ್ತಾರ, ಇಲ್ಲ ED raid ಆಗಿ ಅರೆಸ್ಟ್ ಆಗಿ ಜೈಲಿಗೆ ಹೋದ್ಮೇಲೆ ಕೊಡ್ತಾರ, ಅಥವಾ ಕೇಜ್ರಿವಾಲ್ ಥರ ಜೈಲಿಂದ ಬಂದ ಮೇಲೆ ಕೊಡ್ತಾರ, ಅಥವಾ ಇನ್ನೊಂದು ವರ್ಷ ಟೈಮ್ ಬೇಕು ಅಂತ ಕೇಳ್ತಾ ಇದ್ದಾರಲ್ಲ, ಆ ಒಂದು ವರ್ಷವನ್ನು ಪೂರೈಸಿಯೇ ಕೊಡ್ತಾರ? ಈ ಎಲ್ಲ ಪ್ರಶ್ನೆಗೂ ಕೂಡ ಈ ಕಾರಣಗಳನ್ನ ಏನು ಹೈಕಮಾಂಡ್ ಈಗ ಮುಂದಿಟ್ಟಿದೆಯಲ್ಲ, ಪ್ರಪೋಸಲ್ನ ಮುಂದಿಟ್ಟಿದೆಯಲ್ಲ, ಅದಕ್ಕೆ ಸಿದ್ದರಾಮಯ್ಯವರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸನ್ನಿವೇಶಗಳೆಲ್ಲ ನೋಡಿದ್ರೆ ಅದರಲ್ಲೂ ಮಹಾರಾಷ್ಟ್ರ ಚುನಾವಣೆ ಕಣ್ಣೆದುರುಗಡೆ ಇರೋದ್ರಿಂದ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗುವ ಸಾಧ್ಯತೆಯೂ ಕೂಡ ನಿಚ್ಚಳವಾಗಿರೋದ್ರಿಂದ ಈ ನಡುವೆ ರಾಜೀನಾಮೆ ಕೊಡುವ ಸಾಧ್ಯತೆ ಹೆಚ್ಚಿಗೆ ಇದೆ ಅನ್ನೋ ಹಾಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.
ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಇದು ಇಶ್ಯೂ ಆಗೇ ಆಗುತ್ತೆ. ಕಾಂಗ್ರೆಸ್ಸಿಗೆ ಅದು ಬೇಕಾಗಿಲ್ಲ ಹೈಕಮಾಂಡ್ಗೆ. ಹೈಕಮಾಂಡ್ ಈಗ ಅದೇ ಕಾರಣಕ್ಕಾಗಿ ಈ ನಿರ್ಣಯವನ್ನು ಕೈಗೊಳ್ತಾ ಇದೆ. ಹೈಕಮಾಂಡ್ನ ಎದುರಾಕೊಂಡು siddaramaiahನವರು ತೊಡೆ ತಟ್ಕೊಂಡು ನಿಲ್ಲಿಕ್ಕೆ ಆಗೋದಿಲ್ಲ. ಅವರಿಗೂ ಸರ್ಕಾರ ಇರಬೇಕು, ಅಧಿಕಾರ ಇರಬೇಕು. ಹಂಗಿದ್ರೆ ಮಾತ್ರ ಇದರಿಂದ ಕ್ಲೀನ್ ಚಿಟ್ ತಗೋಬಹುದು. ಹೀಗಾಗಿ ಅವರು ಕೂಡ ಸಾಫ್ಟ್ ಆಗಿದ್ದಾರೆ. ಆ ಸಾಫ್ಟ್ ಆಗಿದ್ದಾರೆ ಅನ್ನೋದಕ್ಕೆ ನಿಮಗೆ ಸಾಕ್ಷಿಯೇ ಇನ್ನೊಂದು ವರ್ಷ ಆಶೀರ್ವಾದ ಇದ್ರೆ ಸಾಕು ಅಂತ ಹೇಳಿತ್ತು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಬಹುತೇಕ siddaramaiahನವರ ರಾಜೀನಾಮೆ ಸನ್ನಿಹಿತ ಆದ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ siddaramaiahನವರು ರಾಜೀನಾಮೆ ಕೊಡಬಹುದಾ? ಹೈಕಮಾಂಡ್ನ ಆದೇಶವನ್ನ ಪಾಲಿಸಬಹುದಾ? ಅಥವಾ ಇಲ್ಲ, ನನಗಿನ್ನೂ ಅವಕಾಶ ಬೇಕೇ ಬೇಕು ಅಂತ ಹೇಳಿ ಹೈಕಮಾಂಡ್ನೇ ಮನವೊಲಿಸುವಂಥ ಪ್ರಯತ್ನ ಮಾಡಿ ಮುಖ್ಯಮಂತ್ರಿ ಪಟ್ಟದಲ್ಲಿ ಮುಂದುವರಿಯಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.